ಹೆಂಗೆ ಅದನ್ನ ಸಾಬೀತುಪಡಿಸ್ಬೇಕು ಅಂದ್ರೆ, ಉದಾಹರಣೆ ಅದು ನಿಮಗೆಲ್ಲ ಗೊತ್ತಿರ್ತಕ್ಕಂಥ ಒಂದು ಪಾಲಿಥಿನ್ ಬ್ಯಾಗ್ ಅನ್ನ ಒಂದು ಸ್ವಲ್ಪ ಒಂದು ಲೀವ್ಸ್ಗೆ ನಾವು ಕಟ್ಟಿದ್ರೆ ಒಂದು 2-3 ಗಂಟೆಗಳ ಮೇಲೆ ನೀರಿನ ಹನಿಗಳು ಬರ್ತವೆ. ಈ ತರ ಸಂಶೋಧನೆ ಕೈಗೊಳ್ಳುವರು ಈ ತರದ ಕೆಲವು ಕಲಿಕಾಂಶಗಳನ್ನ ಬೋಧನೆ ಮಾಡುವಾಗ ಮಕ್ಕಳೇ ತುಂಬಾ ಸರಳವಾಗಿ ಯಾವುದೇ ಉಪಕರಣಗಳಿಲ್ಲದೆ ಅಥವಾ ಯಾವುದೇ ಇದು ಏನು ವೆಚ್ಚವಿಲ್ಲದೆ ಮಾಡಬಹುದಾದಂತಹ ಪ್ರಯೋಗಗಳನ್ನು ಅವರಿಗೆ ಸೂಚಿಸ್ತಕ್ಕಂಥದ್ದು ಅಂತಹ ಕಲಿಕೋಪಕರಣಗಳಿಗೆ ಅನ್ನೋದನ್ನ ತೋರ್ಸಕ್ಕಂಥ ಇದನ್ನು ಅಸೆಂಬಲ್ ಮಾಡ್ಕೋಬೇಕು. ಈ ಥರದವೆಲ್ಲ ಇದಾವೆ. ಆಮೇಲೆ ಇದೆ ಬ್ಯಾಟ್ರಿ ಇವೆಲ್ಲ ಯೂಸ್ ಮಾಡಿದೆ ಸೋಲಾರ್ ಪ್ಯಾನಲ್ ಮಾಡ್ತಕ್ಕಂಥದ್ದು, ಟರ್ಬೈನ್ಸು ಅವೆಲ್ಲ. ಆಮೇಲೆ ಎನರ್ಜಿ ಟ್ರಾನ್ಸ್ಫಾರ್ಮೇಷನ್. ಈಗ ಉದಾಹರಣೆಗೆ ಈ ನಾವು ವಿದ್ಯುತ್ ಶಕ್ತಿ ಸೃಷ್ಟಿ ಮಾಡಿದ್ವಿ ಅಂತ ನಾವು ಹೇಳಂಗಿಲ್ಲ. ನಾವು ಲಾ ಆಫ್ ಎನರ್ಜಿ ಏನು ಹೇಳ್ತದೆ ಅಂದ್ರೆ, energy can neither be created nor be destroyed ಅಂತ ಹೇಳ್ತೀವಿ. ನಾವು ಯಾವುದನ್ನು ಸೃಷ್ಟಿ ಮಾಡೋಕ್ಕೂ ಸಾಧ್ಯ ಇಲ್ಲ, ಲಯ ಸಾಧ್ಯ ಇಲ್ಲ. Just we transfer from one form into another form. ಅದನ್ನ ನಾವು ತೋರಿಸ್ಬೋದು. ಈ ಒಂದು ಇದೊಂದು ಫ್ಯಾನು, ಒಂದು LED bulb, ಒಂದು DC motor ಇದ್ಬಿಟ್ರೆ ನಾವು ಎನರ್ಜಿ ಟ್ರಾನ್ಸ್ಫಾರ್ಮೇಶನ್ ಆಗೋದೆಲ್ಲ ತೋರಿಸ್ಬೋದು. ಈಗ ಪವನ ಶಕ್ತಿ ಗಾಳಿ ಬೀಸ್ತತೆ, ಫ್ಯಾನ್ ತಿರುಗತ್ತೆ, ಅದು ಮೆಕ್ಯಾನಿಕಲ್ ಎನರ್ಜಿ ಆಗುತ್ತೆ. ಡೈನಮೋ ಯೂಸ್ ಮಾಡ್ತೀವಿ, ಎಲೆಕ್ಟ್ರಿಕಲ್ ಎನರ್ಜಿ ಆಗತ್ತೆ, ಮನೆಗೆ ಬರ್ತತೆ, ಲೈಟ್ ಎನರ್ಜಿ ಆಗತ್ತೆ, ನಾವು ಹೀಟರ್ ಹಾಕ್ತೀನಿ, ಹೀಟ್ ಎನರ್ಜಿ ಆಗುತ್ತೆ. ಸೊ ಈ ಥರದ್ದೆಲ್ಲ ನಾವು ಮಕ್ಕಳಿಗೆ ಈಸಿಯಾಗಿ ಎಕ್ಸ್ಪ್ಲೈನ್ ಮಾಡ್ಬೋದು ಅಂತ ಮಾಡ್ಬೋದು, ನಾವು ಮಾಡ್ಬೋದು. ಇದೆ. ಅದು ನಿರ್ವಾತದಲ್ಲಿ ಇಲ್ಲಿ ವೇರಿಯೇಷನ್ ಆಗುತ್ತೆ. ಮಾಧ್ಯಮಗಳಲ್ಲಿ ಬರುವಾಗ ಬೆಳಕಿನ ವೇಗ ವೇರಿಯೇಷನ್ ಆಗುತ್ತೆ. ಹಾಗಾಗಿ ಅನೇಕ ವಿದ್ಯಮಾನಗಳು ಬೆಳಕಿನಿಂದ ಉಂಟಾಗ್ತವೆ. ಅದು ಮುಂದೆ ನೋಡೋಣ. ಆಮೇಲೆ ಇನ್ನು ಬೆಳಕು ಸರಳ ರೇಖೆಯಲ್ಲೇ ಚಲಿಸುತ್ತೆ ಅಂತ ನಮಗೆ ಗೊತ್ತಿದೆ. ಸೊ ಅದನ್ನ ನಾವು ಈಸಿಯಾಗಿ ಹೆಂಗ್ ತೋರಿಸ್ಬೋದು ಅಂತಂದ್ರೆ, ಒಂದು ಕೊಳವೆ ಮೂಲಕ ಹೋದಾಗ ನಮ್ಗೆ ವಸ್ತುಗಳು ಕಾಣಿಸ್ತವೆ. ಆ ಕೊಳವೆನ ಬೆಂಡ್ ಮಾಡಿದ್ರೆ ನಮ್ಗೆ ಕಾಣಿಸಲ್ಲ. ಅಂದ್ರೆ ಬೆಳಕು ಸರಳ ರೇಖೆಯಲ್ಲಿ ಚಲಿಸ್ತಾ.